Hi friends, welcome back to Kalavathi Kumar's kitchen. ಇದು ಅವರೆಬೇಳೆ ಯೂಸ್ ಮಾಡಿಕೊಂಡು ಒಂದು ನಾನು ನಿಪ್ಪಟ್ಟು ರೆಸಿಪಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಅಕ್ಕಿ ಹಿಟ್ಟು ಬಂದು ನಾನು 1.5 ಕಪ್ ಆಗಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. 3/4 ಕಪ್ ಆಗಷ್ಟು ಇದ್ಕಿದ ಅವರೆಬೇಳೆ ತೊಗೊಂಡಿದ್ದೀನಿ. 1/4 ಕಪ್ ಆಗಷ್ಟು ಕಡಲೆಕಾಯಿ ಬೀಜ, ಹಸಿದೆಲ್ಲ ಹುರಿದು ಸಿಪ್ಪೆ ತೆಗಿರೋ ಕಡಲೆಕಾಯಿ ಬೀಜ, 1/4 ಕಪ್ಪಲ್ಲಿ 3/4 ಕಪ್ ಆಗಷ್ಟು ನಾನು ಕಡಲೆಪಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಖಾರಕ್ಕೆ ಬಂದು ನಾನು 1 ಸ್ಪೂನು ಖಾರದ ಪುಡಿ, ಎಳ್ಳು 1 ಸ್ಪೂನು ಮತ್ತು ಜೀರಿಗೆ 3/4 ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಇಂಗು, ಸ್ವಲ್ಪ ಅರಿಶಿನ, ಡೀಪ್ ಫ್ರೈಗೆ ಎಣ್ಣೆ 1 ಕಪ್ ಆಗಷ್ಟು, ಒಂದು 200 ml ಆಗಷ್ಟಿದೆ ಎಣ್ಣೆ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಜಾರ್ ತೊಗೊಂಡು ನಾನು ಪುಟಾಣಿ ಮತ್ತು ಕಡಲೆಕಾಯಿ ಬೀಜ, ಕರಿಬೇವು ನೀವು ಒಣಗಿದನ ಹಾಕ್ಬೋದು ಮತ್ತು ಹಸಿದನ ಹಾಕ್ಬೋದು. ಇದನ್ನು ಸ್ವಲ್ಪ ನಾನು ತರಿ ತರಿಯಾಗಿ ಅಥವಾ ತರಿ ತರಿಯಾಗಿ ನಾನು ಪೌಡ್ರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ನಾವು ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಕಡಲೆಕಾಯಿ ಬೀಜ ಮತ್ತು ಪುಟಾಣಿ ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಂಡು ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಾವು ಇದ್ಕಿದ ಅವರೆಬೇಳೆನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಬೇಕಾಗತ್ತೆ. ಅದರಿಂದ ನಾನು ಎಣ್ಣೆ ಕರಿಯೋದಕ್ಕೆ ಎಣ್ಣೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾಯೋಕ್ಕೆ ಬಿಟ್ಬಿಡೋಣ. ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಇದ್ಕಿದ ಅವರೆ ಬೇಳೆನ ಸ್ವಲ್ಪ ಬಟ್ಟೆನಲ್ಲಿ ಒದ್ದೆ ಇಲ್ದಿರನೇ ಸ್ವಲ್ಪ ಒರೆಸ್ಕೊಬೇಕಾಗತ್ತೆ. ಸ್ವಲ್ಪ ಎಣ್ಣೆನಲ್ಲಿ ನಾವು ಫ್ರೈ ಮಾಡಿಕೊಂಡು ಹಿಟ್ಟಿಗೆ ಕಲಿಸ್ಕೊಬೇಕಾಗತ್ತೆ. ಇಷ್ಟಾದರೆ ಸಾಕು. ನಾವು ಮುಕ್ಕಾಲು ಭಾಗ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಆಲ್ರೆಡಿ ನಾವು ನಿಪ್ಪಟ್ಟಲ್ಲನ್ನು ಕರಿಯೋದ್ರಿಂದ ಆವಾಗ್ಲೂ ಸ್ವಲ್ಪ ಫ್ರೈ ಆಗುತ್ತೆ. ನೋಡಿ, ಇಷ್ಟಾದರೆ ಸಾಕು. ಇದನ್ನು ನಾವು ಈಗ ಹಿಟ್ಟು ಯಾವ ಹಿಟ್ಟಲ್ಲಿ ಕಲಿಸ್ತೀರೋ ಅದೇ ತಟ್ಟೆಗೆ ನಾನು ಸೇರಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲ ನಾನು ಡೀಪ್ ಫ್ರೈ ಮುಕ್ಕಾಲು ಭಾಗ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಒಂದೊಂದೊಂದು ಸೇರಿಸ್ಕೊಳ್ಳೋಣ. ಅಕ್ಕಿ ಹಿಟ್ಟು 1.5 ಕಪ್ ಆಗಷ್ಟು ಅಕ್ಕಿ ಹಿಟ್ಟಿದೆ. ಮತ್ತು ನಾವು ಖಾರದ ಪುಡಿ, ಜೀರಿಗೆ, ಇಂಗು, ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು 1 ಸ್ಪೂನ್ ಆಗಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನೀವು ಖಾರ ನೋಡಿ ಹಾಕ್ಕೊಳ್ಳಿ. ಮತ್ತು ನಾನು ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಮತ್ತು ಕರಿಬೇವಿನ ಸೊಪ್ಪನ್ನ ಪೌಡ್ರ್ ಮಾಡಿರೋದು ಸೇರಿಸ್ಕೊತಾ ಇದ್ದೀನಿ. ಫಸ್ಟ್ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಟ್ಬಿಡೋಣ. ಆಮೇಲೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ರೆಡಿ ಸ್ವಲ್ಪ ನಾವು ಇದ್ಕಿದ ಅವರೆಬೇಳೆ ಎಣ್ಣೆಯಲ್ಲಿ ಫ್ರೈ ಮಾಡಿರೋದು, ಅದರಲ್ಲೇ ಸ್ವಲ್ಪ ಎಣ್ಣೆ ಇರೋದ್ರಿಂದ ಇದು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಎಣ್ಣೆ ಸೇರಿಸ್ಕೊಳ್ಳೋಣ. ಮಿಕ್ಸ್ ಆಗಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೇ ಕಾಯ್ದಿರೋ ಎಣ್ಣೆ ಇದೆಯಲ್ಲ, ಇದನ್ನೇ ಒಂದು 2ರಿಂದ 2-3 ಸ್ಪೂನ್ ಆಗಷ್ಟು ನಾನು ಸೇರಿಸ್ಕೊತಾ ಇದ್ದೀನಿ ಕಾದಿರೋ ಎಣ್ಣೆ. ಫಸ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಟ್ಬಿಡೋಣ. ಎಣ್ಣೆ ಬಿಸಿ ಇರೋದ್ರಿಂದ ಸ್ವಲ್ಪ ನೀಟಾಗಿ, ಆಮೇಲೆ ಕೈಯಲ್ಲಿ ನೀಟಾಗಿ ನಾವು ಕಲಿಸ್ಕೊಬೇಕಾಗತ್ತೆ. ಆಮೇಲೆ ನೀರು ಹಾಕ್ಕೊಂಡು ನೀಟಾಗಿ ಕಾಫಿ ಜೊತೆ, ಟೀ ಜೊತೆ, ಸಂಜೆ ಟೈಮು ಸ್ನ್ಯಾಕ್ಸ್ ಥರ ನೀವು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ನೀಟಾಗಿ ಆಯಿಲೆಲ್ಲ ಚೆನ್ನಾಗಿ ನೋಡಿ, ಬಿಸಿ ಆಯಿಲು ನೀಟಾಗಿ ಹಿಟ್ಟಿಗೆ ಹಿಡಿಬೇಕು. ಆ ಥರ ನಾವು ನೀಟಾಗಿ ಕಲಿಸ್ಕೊಂಡು ಆಮೇಲೆ ಎಣ್ಣೆ ಯೂಸ್ ಸಾರಿ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಈ ಥರ ಉಂಡೆ ನೀಟಾಗಿ ಬಂದಿದೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೋಣ, ಒಂದೇ ಸತಿ ಬೇಡ, ಎಷ್ಟು ಹಿಡಿಸುತ್ತೆ ಅಷ್ಟು. ಚಪಾತಿಗೆ ಇನ್ನೊಂದು ಸ್ವಲ್ಪ ಗಟ್ಟಿ ಕಲಿಸ್ಕೊಬೇಕಾಗುತ್ತೆ. ನಾರ್ಮಲಾಗಿ ಚಪಾತಿ ನಿಪ್ಪಟ್ಟು ಕಲ್ಸೋಕ್ಕೆ ಬರುತ್ತಲ್ಲ, ಆ ಮೆಥಡಲ್ಲಿ ಕಲಿಸ್ಕೊಂಡ್ರು ನಮಗೆ ಸಾಕು. ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ನೀರು ಹಾಕ್ಕೊಂಡು ಕಲಿಸ್ಕೊಬೇಕಾಗತ್ತೆ. ಫ್ರೆಂಡ್ಸ್, ರೆಡಿಯಾಗಿದೆ. ಇಷ್ಟಿದ್ರೆ ನಮಗೆ ಸಾಕು. ನೋಡಿ, ಸುಮಾರು ನಾನು ಒಂದು ಕಪ್ಪಲ್ಲಿ ಒಂದು ಸ್ವಲ್ಪ ಉಳಿದಿದೆ, ಒಂದು ಕಾಲು ಭಾಗಕ್ಕಿಂತ ಇನ್ನೊಂದು ಸ್ವಲ್ಪ ಕಮ್ಮಿ ಉಳಿದಿದೆ, ಅಷ್ಟು ಇಳಿಸಿದೆ ನೀರು. ಇವಾಗ ಉಂಡೆಗಳು ಮಾಡ್ಕೊಂಬಿಡೋಣ. ಇವಾಗ ನಿಮಗೆ ಸೈಜ್ ಎಷ್ಟು ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೊಳ್ಳಿ ನಿಪ್ಪಟ್ಟು, ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಳಿ. ಸ್ವಲ್ಪ ನಾನು ಉಂಡೆಗಳೆಲ್ಲ ಫಸ್ಟ್ ಮೊದಲಿಗೆ ಹಾಕ್ಕೊಂಬಿಡ್ತೀನಿ ನಾನು. ಆಯಿಲ್ ಪೇಪರ್ ಅಥವಾ ನೀವು ನಾರ್ಮಲು ಸೀರೆ ಕವರ್ ಅಥವಾ ಬಟರ್ ಪೇಪರ್, ಯಾವ ಪೇಪರನ್ನು ನೀವು ನಿಪ್ಪಟ್ಟು ಮಾಡ್ಕೊಬೋದು. ನಾನು ಉಂಡೆಗಳು ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡು ನೀವು ಈ ಥರ ಕ್ಲೋಸ್ ಮಾಡಿ ಒಂದು ತಟ್ಟೆ ಅಥವಾ ಈ ಥರ ಪ್ರೆಸ್ ಮಾಡಿದ್ರೆ ನೀಟಾಗಿ ನಿಮಗೆ ನಿಪ್ಪಟ್ಟು ಬರುತ್ತೆ. ನೋಡಿ, ಈ ಥರ ಬರುತ್ತೆ. ಇನ್ನೂ ತೆಳು ಬೇಕಂದರೆ ನೀವು ಇನ್ನೂ ತೆಳುವಾಗಿ ನೀವು ಒತ್ಕೊಬೋದು. ಈ ಥರ ಬಂದಿದೆ. ನಿಮ್ಗೆ ಶೇಪ್ಲೆಸ್ಸು ಅಂತಂದರೆ ನೀವು ಈ ಥರ ಬಾಕ್ಸ್ ಇರುತ್ತಲ್ಲ, ಬಾಕ್ಸಲ್ಲಿ ನೋಡಿ ಈ ಥರ ನೀವು ಶೇಪ್ ತಗೊಂಡು ನೀವು ಮಾಡ್ಕೊಬೋದು. ಆವಾಗ ನೀಟಾಗಿ ಎಡ್ಜಸ್ ಎಲ್ಲ ನೀಟಾಗಿ ನಿಮಗೆ ಬರುತ್ತೆ. ಇವಾಗ ಫುಲ್ಲು ನಾನೆಲ್ಲ ಪ್ರತಿಯೊಂದನ್ನು ಈಗ ನಾನು ಮಾಡ್ಕೊತೀನಿ. ಆಗಿದೆ. ನೀವು ದೊಡ್ಡದು ಬೇಕಂದ್ರೆ ದೊಡ್ಡ ಮಾಡ್ಕೊಬೋದು, ಚಿಕ್ಕದು ಬೇಕು ಅಂದರೆ ನೀವು ಚಿಕ್ಕದು ಮಾಡಬೇಕು. ಶೇಪ್ ಮಾಡಬೇಕಂದ್ರೆ ಯಾವುದೇ ಸೈಜ್ದೊಂದು ಶೇಪರ್ ತೊಗೊಂಬಂದು ನೀವು ಪ್ರೆಸ್ ಮಾಡ್ಕೊಂಡು ನಿಮಗೆ ಶೇಪ್ ಬರುತ್ತೆ. ಇವಾಗ ಎಣ್ಣೆ ಕಾದಿದೆ. ನಾನು ಆಲ್ರೆಡಿ ಇದ್ಕಿದ ಬೇಳೆ ಇದ್ಕಿಟ್ಕೊಂಡಿದ್ದಲ್ಲ, ಅದಕ್ಕೆ ನಾನು ಸೇರಿಸ್ಕೊತೀನಿ. ಈಗ ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯಿಸ್ಕೊಬೇಕಾಗುತ್ತೆ. ಇನ್ನೊಂದು ನಾನು ಸೇರಿಸ್ಕೊತೀನಿ.
ಫ್ರೆಂಡ್ಸ್, ನಾನು ಎರಡೆರಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ನಿಪ್ಪಟ್ಟನ್ನ ನಾನು ಕರ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಗರಿ ಗರಿ ಆಗಿ ಬರುತ್ತೆ. ರೆಡಿಯಾಗಿದೆ, ನಾನು ತೆಗಿತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗೂ ಬರುತ್ತೆ. ನೀವು ಇನ್ನೂ ತೆಳು ಬೇಕಂದ್ರೆ ತೆಳು ಮಾಡ್ಕೊಬೋದು. ಶೇಪು ಅಷ್ಟೇ, ನೀವು ಚಿಕ್ಕದು ಮಾಡ್ಕೊಬೇಕಂದ್ರೆ ಚಿಕ್ಕದು ಮಾಡ್ಕೊಬೋದು. ನಾನು ಎರಡು ಥರನೂ ಸಹ ತೋರಿಸಿದ್ದೀನಿ. ನೀಟಾಗಿ ಬೆಂದಿದೆ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ನಿಪ್ಪಟ್ಟು, ಇದ್ಕಿದ ಬೇಳೆ ನಿಪ್ಪಟ್ಟು ರೆಡಿಯಾಗಿದೆ. ನಾನು ಇದೆಲ್ಲ ಫುಲ್ಲು ರೆಡಿ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ಸೀಸನ್ ಆಗಿರೋದ್ರಿಂದ ಈ ಚಳಿಗೆ ಒಂದು ಇದ್ಕಿದ ಬೇಳೆ ನಿಪ್ಪಟ್ಟು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. Thank you. ಕ್ರಿಸ್ಪಿಯಾಗಿ ಬರುತ್ತೆ ಮೇಡಮ್, ಆರಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. Thank you.